ಗ್ಯಾರಂಟಿನೇ ಅಭಿವೃದ್ಧಿ, ಗ್ಯಾರಂಟಿಗಳೇ ನಮ್ಮ ಸರ್ಕಾರದ ಯಶಸ್ಸಿನ ಗುಟ್ಟು, ಗ್ಯಾರಂಟಿಗಳೇ ಈ ದಿವಸ ಕನ್ನಡ ನಾಡಿನ ಅಭಿವೃದ್ಧಿಯ ಗುಟ್ಟು. ಹಾಗಾಗಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಈ ಗ್ಯಾರಂಟಿಯನ್ನ ತೆಗೆದುಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ಮತದಾರರು, ಪ್ರತಿಯೊಬ್ಬ ಮನೆಯ ಗೃಹಿಣಿಯು, ಗೃಹಲಕ್ಷ್ಮಿ ತಗೊಂಡಂತಹ ಗೃಹಿಣಿ, ಯುವ ನಿಧಿ ತಗೊಂಡಂತಹ ಯುವಕರ ಮನೆಯವರು ಮತ್ತು ಅನ್ನಭಾಗ್ಯವನ್ನ ತಗೊಂಡಂತಹ ಮನೆಯವರು, ಜೊತೆಗೆ ಗೃಹ ಜ್ಯೋತಿಯನ್ನ ಪಡ್ಕೊಂಡಂತ, ಬೆಳಕು ಪಡ್ಕೊಂಡಂತ ಎಲ್ಲ ಮನೆಯವರು ಕೂಡ ಪ್ರತಿಯೊಬ್ರು ಕೂಡ ನನ್ನ ಪಕ್ಷಕ್ಕೆ, ಅದರಲ್ಲೂ ಮಗ ಶಕ್ತಿ ಮಹಿಳೆಯರು ಉಚಿತವಾಗಿ ಬಸ್ನಲ್ಲಿ ಓಡಾಡಿರ್ತಕ್ಕಂಥ ಪ್ರತಿಯೊಬ್ಬ ಮಹಿಳೆ ಮಹಿಳೆ ಮನೆಯವರು ಈ ಗ್ಯಾರಂಟಿ ಸರ್ಕಾರಕ್ಕೆ ಓಟನ್ನ ಕೊಡ್ತಾರೆ, ನಮ್ಮ ಪಕ್ಷವನ್ನ ಬೆಂಬಲಿಸ್ತಾರೆ, ನಮ್ಮ ಅಭ್ಯರ್ಥಿಗಳು ಗೆಲ್ತಾರೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನ್ನು ಗೆಲ್ತೀವಿ ಅನ್ನೋ ವಿಶ್ವಾಸದಲ್ಲಿ ನಾನಿದ್ದೀನಿ. ಧನ್ಯವಾದಗಳು. ಜೈ ಮಹಿಳಾ ಕಾಂಗ್ರೆಸ್.
ಮೇಡಮ್, ಯುಗಾದಿಯ ಪರವಾಗಿ ಏನ್ ಹೇಳ್ತೀರಾ?
ಏನಿಲ್ಲ, ಎಲ್ಲ ನಿಮ್ ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ಕುಟುಂಬವನ್ನು ನೋಡ್ಕೊಳ್ಳಿ. ಬಿಸಿಲು ಜಾಸ್ತಿ ಇದೆ, ಆದ್ರೆ ಹಬ್ಬ ಒಂದಿನ ಕಳೆದ ತಕ್ಷಣ ನಮ್ಮ ಚುನಾವಣಾ ಪ್ರಚಾರಕ್ಕೆ ಕೆಲಸವನ್ನು ನಿಲ್ಸೋದ್ ಬೇಡ. ಹಬ್ಬದ ಜೊತೆಗೆ ಚುನಾವಣೆ ಬಂದಿರೋದ್ರಿಂದ ವಿಶೇಷವಾಗಿದೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ಸಹಜ, ಬದುಕಿನಲ್ಲಿ ಎಲ್ಲವನ್ನು ಸಮನಾಗಿ ಸ್ವೀಕರಿಸೋಣ, ನಗ್ನಗ್ತಾ ಬಾಳೋಣ. ಎಲ್ರಿಗೂ ಸುಖ, ಸಂತೋಷ, ಆಯುಷ್ಯ, ಆರೋಗ್ಯ, ಮನಸಂತೋಷ, ನೆಮ್ಮದಿ, ಅಧಿಕಾರ ಎಲ್ಲವನ್ನು ಕೊಟ್ಟು ನನ್ನ ಮಹಿಳಾ ಕಾಂಗ್ರೆಸ್ ಸಹೋದರ ಸಹೋದರಿಯರಿಗೆ ಭಗವಂತ ಕಾಪಾಡ್ಲಿ ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು.
ವಿಶ್ವ ಮಾಡ್ತಾವ್ರೆ, ಎಂ ಎಲ್ ಸಿಗೆ ಆಸೆ ಪಟ್ಟಿಲ್ಲ, ನಿಗಮ ಮಂಡಳಿಗೆ ಆಸೆ ಪಟ್ಟಿಲ್ಲ, ಮುಂದಿನ ನಡೆ ಎಂ ಎಲ್ ಎಗೆ ಆಕಾಂಕ್ಷಿನ.
ನಾನು ಎಂ ಪಾರ್ಲಿಮೆಂಟಿಗೆ ಕೇಳಿದ್ದೆ, ಚುನಾವಣೆಗೆ ಆಸೆ ಪಟ್ಟಿದ್ದೆ, ನಾನು ಟಿಕೆಟ್ ಕೇಳಿದ್ದೆ, ಆದ್ರೆ ನನಗೆ ಅವಕಾಶ ಸಿಕ್ಕಿಲ್ಲ. ಆದ್ರೆ ನಾನು ಕೆಲಸ ಕಾರ್ಯಕರ್ತಳಾಗಿ ನಾನು ಏನ್ ಕೊಟ್ಟರು ಕೆಲಸ ಮಾಡಕ್ಕೆ ನಾನು ಸಿದ್ಧಲಿದ್ದೀನಿ. ನಾನು ಪ್ರಾಮಾಣಿಕ ಪಕ್ಷದ ಕಟ್ಟಾಳು ಕಾರ್ಯಕರ್ತಳು. ನಾನು ಪಕ್ಷ ಏನ್ ನನ್ಗೆ ಜವಾಬ್ದಾರಿ ಕೊಡುತ್ತೆ, ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬ್ರು, ಖರ್ಗೆ ಸಾಹೇಬ್ರು, ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ ನಾವು ಅಧಿಕಾರಕ್ಕೆ ತಂದಿದ್ದೀವಿ. ಈ ಒಂದು ಚುನಾವಣೆಯಲ್ಲೂ ಕೂಡ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲಿಸೋದೇ ನಮ್ಮೆಲ್ಲರ ಗುರಿ. ನನ್ನ ವೈಯಕ್ತಿಕ ಸ್ವಾರ್ಥ ನನಗಿಲ್ಲ, ಆದ್ರೆ ನನ್ನ ಮಹಿಳಾ ಕಾಂಗ್ರೆಸ್ ಸಹೋದರಿಯರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಸಿಕ್ಬೇಕು. ಕೆಲವ್ರಿಗೆ ಸಿಕ್ಕಿಲ್ಲ, ಅದು ಸಿಗೋವರೆಗೂ ನಾನು ಹೋರಾಡ್ತೀನಿ.
ಇವತ್ತಿನ ಕಾರ್ಯಕ್ರಮ ಯಶಸ್ವಿ ಆಯ್ತಾ? ಯಾರಿಗೆ ಧನ್ಯವಾದ ಹೇಳ್ತೀರಾ?
ಮಹಿಳಾ ಕಾಂಗ್ರೆಸ್ ನನ್ನ ಸಹೋದರಿಯರಿಗೆ ಧನ್ಯವಾದ. ಅವರಿಲ್ದೆ ಈ ಮೀಟಿಂಗ್ ಇಲ್ಲ, ಈ ಸಭೆ ಇಲ್ಲ, ನಾವ್ ಯಾರು ಇಲ್ಲ. ಹಾಗೇನೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮತ್ತು ನಮ್ಮ ಕಾರ್ಯಾಧ್ಯಕ್ಷರಾದಂತಹ ಮಂಜುನಾಥ್ ಭಂಡಾರಿ ಅವರಿಗೆ ಧನ್ಯವಾದಗಳು. ಹಾಗೇನೆ ಜಿ ಸಿ ಚಂದ್ರಶೇಖರ್ ಅವರು, ವಿನಯ್ ಕುಮಾರ್ ಸೊರ್ಕೆ ಅವರು, ರೇವಣ್ಣ ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರು, ರೋಜಿ ಜಾನ್ ಅವರು, ಹಾಗೇನೆ ಇಷ್ಟು ಜನನು ಬಂದಿದ್ರು ಕಾರ್ಯಾಧ್ಯಕ್ಷರು. ಇದು ನೂತನವಾಗಿ ಆಯ್ಕೆಯಾದಂತ ಎಲ್ಲ ಕಾರ್ಯದರ್ಶಿಗಳಿಗೆ ನನ್ನ ಶುಭಾಶಯಗಳು. ಪಕ್ಷ ಸಂಘಟನೆ ಬಹಳ ಸುಲಭದ ಮಾತಲ್ಲ, ಕಷ್ಟಪಟ್ಟು ನಿಸ್ವಾರ್ಥ ಸೇವೆಯನ್ನ ಮಾಡ್ಲಿಕ್ಕೆ ತಾವೆಲ್ಲರೂ ಹೊಸ ಜವಾಬ್ದಾರಿಯನ್ನ ವಹಿಸ್ಕೊಂಡಿದ್ದೀರಾ. ನಿಮ್ಮೆಲ್ಲರಿಗೂ ಆ ಭಗವಂತ ಶಕ್ತಿಯನ್ನ ಕೊಡ್ಲಿ, ಪಕ್ಷ ನಿಮ್ಮ ನೇತೃತ್ವದಲ್ಲಿ ಹೆಚ್ಚು ಅಧಿಕಾರವನ್ನ ಮತ್ತೆ ಮತ್ತೆ ಹಿಡೀಲಿ ಅಂತ ನಾನು ಆಶಿಸಿ ಅವ್ರಿಗೆ ಹಾರೈಸ್ತೀನಿ.
ಸರ್, ಕೆಪಿಸಿಸಿ ಅಧ್ಯಕ್ಷರು ಹೇಳಿದ್ರು ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅಂತ ಹೇಳಿದ್ರು, ಈ ನಿಟ್ಟಿನಲ್ಲಿ ಸರ್
ಎಲ್ಲರೂ ಒಗ್ಗಟ್ಟಿಂದ ಇದ್ದೀವಿ. ಸಾಮೂಹಿಕ ನಾಯಕತ್ವದಲ್ಲಿ ನಾವು ಚುನಾವಣೆ ಚುನಾವಣೆ ಎದುರಿಸ್ತಾ ಇದೀವಿ. ನಮ್ಮಲ್ಲಿ ಅಂತ ಒಡಕು ಇಲ್ಲ. ಮಹಿಳಾ ಕಾಂಗ್ರೆಸ್ ಯಾವಾಗ್ಲೂ ಕೂಡ ಪ್ರಾಮಾಣಿಕವಾಗಿ ತಳಮಟ್ಟದಲ್ಲಿ ಕೆಲಸ ಮಾಡುತ್ತೆ. ಅಧಿಕಾರಕ್ಕೆ ಬ ತರೋದ್ರಲ್ಲಿ ಸಂಶಯವಿಲ್ಲ. ನಾವೆಲ್ಲರೂ ಮನೆ ಮನೆಗೆ ನಮ್ಮ ಗ್ಯಾರಂಟಿಗಳನ್ನ ತೆಗೆದುಕೊಂಡು ಹೋಗಿ ಮತವನ್ನ ಕೇಳ್ತೀವಿ. ಖಂಡಿತ ನಾವು ಈ ಸಲ ಚುನಾವಣೆಯಲ್ಲಿ ಫಲಿತಾಂಶದಲ್ಲಿ ಆ ಒಂದು ಆ, ಫಲವನ್ನ ನೋಡ್ತೇವೆ. ಧನ್ಯವಾದ.
ಈ ಸ್ಟೆಪ್ಸ್ ಇಸ್ಬಿಟ್ಟು ಈಗ ನಿಮ್ ಕೇಳಿ ಇದನ್ನ.